ಈ ಅತ್ತೆ ಸೊಸೆ ಸ್ಕೆಚ್ ಇಷ್ಟೇ, ಈ ಕೋಳಿನ ತೋರಿಸಿ ಅಲ್ಲಿರೋ ಆ ಕೋಳಿನ ಹಿಡಿಬೇಕು ಅಂತ. ಇವತ್ತು ಬೆಳಿಗ್ಗೆನೆ ನಮ್ಮ ಮದರ್ ಇಂಡಿಯಾ ಹಾಗೆ ನಮ್ಮ ಶ್ರೀಮತಿಯವರು ಏನೋ ದೊಡ್ಡದಾಗಿ ಸ್ಕೆಚ್ ಹಾಕ್ತಾ ಇದ್ರು. ನಾನು ಏನಪ್ಪ ಸ್ಕೆಚ್ ಹಾಕ್ತವ್ರೆ ಅಂತ ಬಂದು ನೋಡಿದ್ರೆ, ಒಂದು ಕೋಳಿನ ಗೇಟ್ ಹತ್ರ ಕಟ್ಟಾಕಿದ್ರು, ಇನ್ನೊಂದು ಕೋಳಿನ ಕರಿತಾ ಇದ್ರು. ನ- ಯಾಕಪ್ಪ ಅಂದ್ರೆ ವಿಷಯ ಇಷ್ಟೇ, ನೆನ್ನೆ ನಮ್ಮ ಅಜ್ಜಿ ಎರಡು ಕೋಳಿ ತೊಗೊಂಡಿದ್ರು ನಾಟಿ ಕೋಳಿ ಸಾಕೋಣ ಅಂತ. ಅದರಲ್ಲಿ ಒಂದು ಕೋಳಿ ನಮ್ಮ ಕಾಂಪೌಂಡ್ ಹಾರಿ ದಾರಿ ತಪ್ಪೋಗಿತ್ತು. ಅದಕ್ಕೆ ಇವರು ಅತ್ತೆ ಸೊಸೆ ಇಬ್ರು ಸೇರ್ಕೊಂಡು ಏನು ಮಾಡಿದ್ರು ಅಂದ್ರೆ, ಒಂದು ಕೋಳಿನ ಬಾಗ್ಲ ಹತ್ರ ಗ- ನಮ್ಮ ಮನೆ ಗೇಟ್ ಹತ್ರ ಕಟ್ಟಾಕಿ ಇನ್ನೊಂದು ಕೋಳಿನ ಕರಿತಾ ಇದ್ರು. ನಾನಿದು ವರ್ಕೌಟ್ ಆಗುತ್ತಾ ಅಂತ ನೋಡಿದ್ರೆ, ಬಟ್ ಕೊನೆಗೂ ಅದು ವರ್ಕೌಟ್ ಆಗೋಯ್ತು. ಆ ಕಡೆಯಿಂದ ನಮ್ಮ ಅಮ್ಮ ಹಾಕಿದ ಪ್ಲಾನ್ಗೆ, ಈ ಕಡೆಯಿಂದ ನಮ್ಮ ಶ್ರೀಮತಿಯವ್ರು ಹಾಕಿದ್ದು ಬಲೆಗೆ ಎರಡು ಕೋಳಿಗಳು ಕೊನೆಗೂ ತಮ್ಮ ಗೂಡು ಸೇರ್ಕೊಂಡ್ವು. ಇವರ ಈ ಸ್ಕೆಚ್ ನೋಡಿ ನನ್ಗನ್ಸಿದ್ ಏನಪ್ಪಾ ಅಂದ್ರೆ, ನಾಳೆ ದಿನ ನಾನು ದಾರಿ ತಪ್ಪರೆ ಇದೇ ರೀತಿ ಸ್ಕೆಚ್ ಹಾಕ್ತಾರಾ ಅಂತ.